ಕಥೆಯ ಜೊತೆಗೆ ಬ್ಯೂಟಿಫುಲ್ ಆಗಿ ಕಣ್ಣಿಗೆ ಕಾಣಿಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಆರ್ಟ್ ಡೈರೆಕ್ಟರ್ ಆಗಿ ನಿಮ್ಮ ಜರ್ನಿ ಹೇಗಿತ್ತು Just Married ಜೊತೆಗೆ?
ಎಲ್ರಿಗೂ ನಮಸ್ಕಾರ. ಈ ವರ್ಷದ ಲಕ್ಕಿ ಇಯರ್ ನನಗೆ, ಯಾಕಂದ್ರೆ ನಾನು ಮಾಡಿರೋ ಸಿನಿಮಾಗಳು ಎಲ್ಲೋ ಹಿಟ್ ಆಗ್ತಾ ಇದ್ದಾವೆ. ಈ ಸಿನಿಮಾ Just Married, ಅದಕ್ಕಂತ ಆ ಸಿನಿಮಾಗಳಿಗಂತೂ ಇನ್ನೂ ಹೆಚ್ಚಾಗಿ ಹಿಟ್ ಆಗಲಿ. ಅಜನೀಶ್ ಸರ್, ಬಾಬಿ ಮೇಡಮ್ಗೆ ಒಳ್ಳೆ ಹೆಸರು ತಂದು ಕೊಡಲಿ, ಹಣವೂ ತಂದು ಕೊಡಲಿ. ನೆಕ್ಸ್ಟ್ ಸಿನಿಮಾಗೆ ನಮ್ಮನ್ನು ಕರೆದು ಇನ್ನೂ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಲಿ. ಎಲ್ರಿಗೂ all the best, thank you.
ನೋಡಿದ್ರು, ತುಂಬಾ ಇಷ್ಟ ಆಯ್ತು. ಹಂಗಾಗಿ ಇದನ್ನ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೀವಿ. ಗ್ರ್ಯಾಂಡ್ ರಿಲೀಸ್ ಪ್ಲಾನ್ ಮಾಡಿದೀವಿ. ಅಷ್ಟೇ ಅಲ್ಲ? ಅಲ್ಲ, ರಿಲೀಸ್ ಆದಮೇಲೆ ನೀವು ನೋಡಿ, ನಾವು ಗ್ರ್ಯಾಂಡ್ ರಿಲೀಸ್ ಮಾಡೇ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ. ಎಲ್ಲ kannada ಸೆಂಟ್ರಲ್ಲೂ kannada ಹಾಕ್ಲೇಬೇಕು ಅಂತ ಪ್ಲಾನ್ ಮಾಡಿದ್ದೀವಿ, ಮೇಜರ್ kannada ಸೆಂಟರ್ಸಲ್ಲಿ. Yes sir. ಹಾಂ, ಹೌದು. ಇಲ್ಲ ಇಲ್ಲ, ನಮ್ಗೆ ಥಿಯೇಟ್ರು ಹೋಲ್ಡು ಚೆನ್ನಾಗಿದೆ, ನಾವು ಗ್ರ್ಯಾಂಡ್ ರಿಲೀಸ್ ಮಾಡೇ ಮಾಡ್ತೀವಿ. Thank you.
Thank you Raj. ಕಥೆಯ ಜೊತೆಗೆ ಬ್ಯೂಟಿಫುಲ್ ಆಗಿ ಕಣ್ಣಿಗೆ ಕಾಣಿಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಆರ್ಟ್ ಡೈರೆಕ್ಟರ್ ಆಗಿ ನಿಮ್ಮ ಜರ್ನಿ ಹೇಗಿತ್ತು Just Married ಜೊತೆಗೆ?
ಎಲ್ರಿಗೂ ನಮಸ್ಕಾರ. ಈ ವರ್ಷದ ಲಕ್ಕಿ ಇಯರ್ ನನಗೆ, ಯಾಕಂದ್ರೆ ನಾನು ಮಾಡಿರೋ ಸಿನಿಮಾಗಳು ಎಲ್ಲೋ ಹಿಟ್ ಆಗ್ತಾ ಇದ್ದಾವೆ. ಈ ಸಿನಿಮಾ Just Married, ಅದಕ್ಕಂತ ಆ ಸಿನಿಮಾಗಳಿಗಂತೂ ಇನ್ನೂ ಹೆಚ್ಚಾಗಿ ಹಿಟ್ ಆಗಲಿ. ಅಜನೀಶ್ ಸರ್, ಬಾಬಿ ಮೇಡಮ್ಗೆ ಒಳ್ಳೆ ಹೆಸರು ತಂದು ಕೊಡಲಿ, ಹಣವೂ ತಂದು ಕೊಡಲಿ. ನೆಕ್ಸ್ಟ್ ಸಿನಿಮಾಗೆ ನಮ್ಮನ್ನು ಕರೆದು ಇನ್ನೂ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಲಿ. ಎಲ್ರಿಗೂ all the best, thank you.
ನೋಡಿದ್ರು, ತುಂಬಾ ಇಷ್ಟ ಆಯ್ತು. ಹಂಗಾಗಿ ಇದನ್ನ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಗ್ರ್ಯಾಂಡ್ ರಿಲೀಸ್ ಪ್ಲಾನ್ ಮಾಡಿದ್ದೀವಿ. ಅಷ್ಟೇ ಅಲ್ಲ? ಅಲ್ಲ, ರಿಲೀಸ್ ಆದಮೇಲೆ ನೀವು ನೋಡಿ, ನಾವು ಗ್ರ್ಯಾಂಡ್ ರಿಲೀಸ್ ಮಾಡೇ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ. ಎಲ್ಲ kannada ಸೆಂಟ್ರಲ್ಲೂ kannada ಹಾಕ್ಲೇಬೇಕು ಅಂತ ಪ್ಲಾನ್ ಮಾಡಿದ್ದೀವಿ, ಮೇಜರ್ kannada ಸೆಂಟರ್ಸಲ್ಲಿ. Yes sir. ಹಾಂ, ಹೌದು. ಇಲ್ಲ ಇಲ್ಲ, ನಮ್ಗೆ ಥಿಯೇಟ್ರು ಹೋಲ್ಡು ಚೆನ್ನಾಗಿದೆ, ನಾವು ಗ್ರ್ಯಾಂಡ್ ರಿಲೀಸ್ ಮಾಡೇ ಮಾಡ್ತೀವಿ. Thank you.
Thank you Raj.